Good afternoon friends. ಇಂಗ್ಲೀಷಲ್ಲಿ ಶಬ್ದಗಳು ಕಡಿಮೆ ಇದೆ ಅಂತ ಹೇಳ್ತಾ ಇದ್ದೆ. ಅವೇ ಇರುವ ಶಬ್ದಗಳನ್ನ ನಾವು ಸಂದರ್ಭಕ್ಕೆ ತಕ್ಕಂತೆ ಉಪಯೋಗ ಮಾಡಬೇಕಾಗತ್ತೆ. ನಿಮಗೆ ಸಹಾಯ ಆಗಲಿ ಅಂತ list of double meaning words in English, ಅಂದರೆ ಇಂಗ್ಲೀಷಲ್ಲಿ ಎರಡು ಅರ್ಥವಿರುವ ಶಬ್ದಗಳನ್ನ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಎರಡು ಶಬ್ದ ಹೇಳಿದ್ದೀನಿ, ಈಗ ಮೂರನೇ ಶಬ್ದ ಹೆಡ್. ಹೆಡ್ ಅಂದರೆ ತಲೆ, ಹಾಗೆ ಹೆಡ್ ಅಂದರೆ ಯಾವುದೇ ಕಚೇರಿಯ ಮುಖ್ಯಸ್ಥರಿಗೆ ಹೆಡ್ ಅನ್ಬೇಕಾಗುತ್ತೆ. ನಂತರ ನಾಲ್ಕನೇದು ರೂಲರ್, ಅಂದರೆ ಅಳತೆಗೋಲು. ಅದೇ ರೂಲರು ರೂಲರು ಅಂತ ಹೇಳುವ ಶಬ್ದಕ್ಕೆ ಕನ್ನಡದಲ್ಲಿ ಆಳುವವನು ಅಂತ ಆಗುತ್ತೆ. ಐದನೇ ಶಬ್ದ ಪ್ಲೇ. ಪ್ಲೇ ಅಂತ ಅಂದರೆ ಏನು ಅಂತ ಮುಂದೆ ನೋಡೋಣ, ಅಂದರೆ ನಂತರ ನೋಡೋಣ, ಮುಂದಿನ ಕ್ಲಾಸಲ್ಲಿ ನೋಡೋಣ. ಈಗ ನಾನು ಹೆಡ್ಡು ಮತ್ತು ರೂಲರು ಶಬ್ದಗಳ ಎರಡು ಬೇರೆ ಬೇರೆ ಅರ್ಥಗಳನ್ನು ಹೇಳಿದ್ದೀನಿ. ನಿಮಗೆ ಇನ್ನೂ ತುಂಬ ಡಬಲ್ ಮೀನಿಂಗು ವರ್ಡ್ಸ್ ಬೇಕಿದ್ದರೆ, ಡಬಲ್ ಮೀನಿಂಗು ವರ್ಡ್ಸು ಇಂಗ್ಲೀಷ್ ಬಗ್ಗೆ ಬೇಕಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬು ಮಾಡಿದರೆ ನಿಮಗೆ ಸಿಗುವಂಥ ಲಾಭಗಳನ್ನು ಹೇಳ್ತಾ ಇದ್ದೀನಿ. ಆದ್ದರಿಂದ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಸಪೋರ್ಟ್ ಮಾಡಿ. My last word is thank you very much.